ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ಪೋಷಣ್ ಟ್ರ್ಯಾಕರ್ನಲ್ಲಿ ನೀವು ದಿನನಿತ್ಯವಾಗಿ ಮೊದಲ ಆದ್ಯತೆ ಮೇಲೆ ಕೆಲಸ ಮಾಡುವಂಥ ಮುಖ್ಯ ಕೆಲಸ ಏನು, ಪೋಷಣ್ ಟ್ರ್ಯಾಕರ್ ಮೊದಲು ಬಂದ ತಕ್ಷಣ ಶಾಲೆಗೆ ಬಂದ ತಕ್ಷಣ ಮಾಡಬೇಕಾಗಿರೋ ಕೆಲಸ ಏನು ಅನ್ನೋದ್ರ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಆದರೆ ಇನ್ನೊಂದು ಸಾರಿ ನಿಮಗೆ ಮೊದಲ ಆದ್ಯತೆ ಮೇಲೆ ಏನು ಮಾಡಬೇಕು, ಫಸ್ಟ್ ಬಂದ ತಕ್ಷಣ ಅಂಗನವಾಡಿಗೆ ಬಂದ ತಕ್ಷಣ ಏನು ಕೆಲಸವನ್ನು ಮಾಡಬೇಕು ಪೋಷಣ್ ಟ್ರ್ಯಾಕರ್ ಅನ್ನೋದನ್ನು ಇವತ್ತು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬಂದ ತಕ್ಷಣ ನಾವೇನಪ್ಪ ಅಂತಂದರೆ ಡೈಲಿ ಟ್ರ್ಯಾಕಿಂಗ್ಗೆ ಹೋಗಬೇಕಾಗುತ್ತೆ. ಅದು ಡೈಲಿ ಟ್ರ್ಯಾಕಿಂಗ್ ಅನ್ನೋಕ್ಕಿಂತ ನೀವು ಅಂಗನವಾಡಿಗೆ ಬಂದು ಪೋಷಣ್ ಟ್ರ್ಯಾಕರ್ ಓಪನ್ ಮಾಡಿದ ತಕ್ಷಣ ಮೊದಲು ಕಾಣುವಂತಹ ಪರ್ದೆ ಯಾವುದಪ್ಪ ಅಂತಂದರೆ ಅದುವೇ ಡೈಲಿ ಟ್ರ್ಯಾಕಿಂಗು ಪರ್ದೆ. ಅಂದರೆ ಶಾಲೆಯನ್ನು ತರಗತಿಯನ್ನು ಓಪನ್ ಮಾಡಿದಿರೋ ಇಲ್ವ ಅನ್ನುವಂಥದ್ದು. ಹಾಗಾಗಿ ಮೊದಲು ನಾವು ಅಂಗನವಾಡಿಗೆ ಬಂದ ತಕ್ಷಣ ಏನು ಮಾಡಬೇಕು ಅಂತಂದರೆ ಈ ರೀತಿ AWC status open ಆಗುತ್ತಾ. ಓಪನ್ ಆದ ತಕ್ಷಣ ನಾವಲ್ಲಿ ಏನು ಮಾಡಬೇಕು, ಓಪನ್ ಅನ್ನೋದನ್ನ ಕ್ಲಿಕ್ ಮಾಡಬೇಕು. ಇಲ್ಲಿ ಓಪನ್ ಆಗಿ ಮೊದಲೇ ಕಾಣ್ತಾ ಇದೆ, ಓಪನ್ ಅಂತೇಳಿ ಫಸ್ಟ್ ನಾವು ಕೊಡಬೇಕಾದ್ರೆ ಕೆಲಸ. ಅದಾದಮೇಲೆ ಏನು ಮಾಡಬೇಕು, photo capture, children's group photo ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಮಕ್ಕಳ ಮುಖ ಸರಿಯಾದ ರೀತಿಯಲ್ಲಿ ಕಾಣೋ ರೀತಿಯಲ್ಲಿ ಕ್ಯಾಪ್ಚರನ್ನು ಮಾಡಬೇಕಾಗುತ್ತಾ. ಕರೆಕ್ಟಾಗಿ ಎಲ್ಲರ ಮುಖಗಳು ಕಾಣಬೇಕು ಮಕ್ಕಳದು. ಅದನ್ನು ಕ್ಯಾಪ್ಚರ್ ಮಾಡಿದ್ಮೇಲೆ ಈ ರೀತಿ ಕ್ಯಾಪ್ಚರ್ ಅಂಥೇಳಿ ಬರುತ್ತೆ. ನಂತರ ಏನು ಮಾಡಬೇಕು, ಎಷ್ಟು ಮಕ್ಕಳು ಕ್ಯಾಪ್ಚರ್ ಮಾಡಿದರೋ ಅಷ್ಟೇ ಮಕ್ಕಳ ಅಟೆಂಡೆನ್ಸು ಮತ್ತು ಮಾರ್ನಿಂಗ್ ಸ್ನ್ಯಾಕ್ಸನ್ನು ಇಲ್ಲಿ ದಾಖಲೆ ಮಾಡಬೇಕಾಗುತ್ತೆ. ಮೊದಲೇದಾಗಿ ನಾವು ಇಲ್ಲಿ ಬಂದ್ವಿ, ಅಟೆಂಡೆನ್ಸನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ತಾ ಇದ್ದೀರಿ, ಅಟೆಂಡೆನ್ಸ್ ಇದೆ, ಮಾರ್ನಿಂಗ್ ಸ್ನ್ಯಾಕ್ಸ್ ಇದೆ. ಎರಡೂ ಏನಾಗಿರಬೇಕು, ಮಾಹಿತಿ ಸರಿಯಾಗಿ ದಾಖಲಿಸಬೇಕಾಗುತ್ತೆ. ಎಷ್ಟು ಅಟೆಂಡೆನ್ಸ್ ಹಾಕಿದ್ದೀರಿ ಅಷ್ಟೇ ಮಾರ್ನಿಂಗ್ ಸ್ನ್ಯಾಕ್ಸನ್ನು ನೀವು ರೈಟ್ ಮಾರ್ಕ್ ಹಾಕಬೇಕು. 16 ಅಟೆಂಡೆನ್ಸ್ ಹಾಕಿ 17 ಮಾರ್ನಿಂಗ್ ಸ್ನ್ಯಾಕ್ಸ್ ಹಾಕಿದರೆ ತಪ್ಪಾಗುತ್ತೆ. ಎರಡೂ ಸಮನಾಗೆ ಇರಬೇಕಾಗುತ್ತೆ. ಎಷ್ಟು ಮಕ್ಕಳು ಬಂದರೆ ಅಷ್ಟು ಮಕ್ಕಳ ಅಟೆಂಡೆನ್ಸು, ಮಾರ್ನಿಂಗ್ ಸ್ನ್ಯಾಕನ್ನು ಅಂದರೆ ಮಾರ್ನಿಂಗ್ ಸ್ನ್ಯಾಕ್ಸ್ ಅಂದರೆ ಬೆಳಗ್ಗೆ ಮುಂಜಾನೆ ಬಂದ ತಕ್ಷಣ ಏನು ತಿಂಡಿನೂ ಕೊಡ್ತೀರಿ ಅದನ್ನು ಇಲ್ಲಿ ದಾಖಲೆಯನ್ನು ಮಾಡುವಂಥದ್ದು. ಅವೆರಡು ಸರಿಯಾಗಿರಬೇಕಾಗುತ್ತೆ. ಅದಾದ ನಂತರ ನೆಕ್ಸ್ಟ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ ನಾವು ಹೋಗಬೇಕಾಗಿರುವುದು THR/HCM ಅಂತ ಇದೆಯಲ್ಲ, ಅದನ್ನು ನಾವೇನು ಮಾಡಿಬಿಡ್ತೀವಿ, ಮಾರ್ನಿಂಗ್ ಸ್ನ್ಯಾಕ್ಸ್ ಹಾಕಿಬಿಟ್ಟು ಅಟೆಂಡೆನ್ಸ್ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ. ಆದರೆ HCM ಹಾಕಲ್ಲ. HCM ಅಂದ್ರೇನು, ಹಾಟ್ ಕುಕ್ ಮೇಲ್. ಮಧ್ಯಾಹ್ನ ನೀವು ಊಟ ಕೊಡ್ತೀರಲ್ವ ಅವರಿಗೆ, ಊಟ ಕೊಟ್ಟೋ ಮಾಹಿತಿನೇ ನಾವು ಹಾಕಲ್ಲ, ಕೇವಲ ಬೆಳಗ್ಗೆ ತಿಂಡಿ ಮಾಹಿತಿ ಹಾಕಿದ್ದೀವಿ, ಅಟೆಂಡೆನ್ಸ್ ಮಾಹಿತಿ ಹಾಕಿದ್ದೀವಿ, ಉಪಹಾರ ಕೊಟ್ಟಿದ್ದು ಹಾಕಿದ್ದೀವಿ ಅಷ್ಟೇ. ಮಧ್ಯಾಹ್ನ ಊಟ ಕೊಟ್ಟಿದ್ದ ಮಾಹಿತಿಯನ್ನು ಹಾಕಬೇಕಲ್ಲ, ಹಾಗಾಗಿ ಮಧ್ಯಾಹ್ನ ಏನು ಮಾಡಬೇಕು, HCM ಅಂತ ಇದೆಯಲ್ಲ ಅಲ್ಲಿ ಕ್ಲಿಕ್ ಮಾಡಿ ಮಗುವಿನ ಮುಂದ್ಗಡೆ HCM ಇದ್ದಲ್ಲಿ ಊಟ ಕೊಟ್ಟಿದ್ದೀವಿ ಅಂತ ಎಷ್ಟು 17 ಬೆಳಗ್ಗೆ ಅಟೆಂಡೆನ್ಸ್ ಇದ್ದರೆ ಉದಾಹರಣೆಗೆ 17 ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ, ಈ 17 ಮಕ್ಕಳದ್ದು ಊಟದ ಕೊಟ್ಟಿರುವಂಥ ಮಾಹಿತಿಯನ್ನು ಇಲ್ಲಿ ಟಿಕ್ ಮಾಡಬೇಕಾಗುತ್ತೆ. ನಾವು ಇದನ್ನು ಮರೆತು ಬಿಡ್ತೀವಿ. ಹಾಗಾಗಿ ಈ ಮಾಹಿತಿಯನ್ನು ನಾವು ಕಡ್ಡಾಯವಾಗಿ ಹಾಕಬೇಕು. ತದನಂತರದಲ್ಲಿ ಏನಿದೆ ಆ್ಯಕ್ಟಿವಿಟಿ ಇದೆಯಲ್ಲ, ಆ ಆ್ಯಕ್ಟಿವಿಟಿಯನ್ನು ಹಾಕುವಂಥದ್ದು. ಹೀಗೆ ಶಾಲೆಗೆ ಬಂದ ತಕ್ಷಣ ಓಪನ್ ಕೊಡುವಂಥದ್ದು, ಎರಡನೇದಾಗಿ ಕ್ಯಾಪ್ಚರ್ ಮಾಡುವಂಥದ್ದು, ಮೂರನೇದು ಅಟೆಂಡೆನ್ಸ್ದು ಮಾರ್ನಿಂಗ್ ಸ್ನ್ಯಾಕ್ಸು ಮಾರ್ಕ್ ಮಾಡಬೇಕು. ಎಷ್ಟು ಅಟೆಂಡೆನ್ಸ್ ಇದೆ ಅಷ್ಟೇ ಮಕ್ಕಳ ಮಾರ್ನಿಂಗ್ ಸ್ನ್ಯಾಕ್ಸ್ ಕೊಟ್ಟಿರೋದು ಮಾಹಿತಿ ಸಂಖ್ಯೆ ಸರಿಯಾಗಿರಬೇಕು, ಅಷ್ಟೇ ಸಂಖ್ಯೆನೇ HCM ಒಳಗೂ ಇರಬೇಕು. ಮಧ್ಯಾಹ್ನ ಊಟ ಕೊಟ್ಟಿರೋ ಮಾಹಿತಿನೂ ನಾವು ಟಿಕ್ ಮಾಡಿ ಹಾಕಿದಾಗ ಏನಾಗುತ್ತಪ್ಪ ಅಂದರೆ ಇವತ್ತಿನ ಕೆಲಸದ ಪ್ರಾರಂಭದ ಹಂತ ಮೊದಲೇದಾಗಿ ಮುಗಿದುಬಿಡುತ್ತೆ. ಇಲ್ಲಿ ಯಾವುದೇ ರೀತಿಯಂಥ ಸಮಸ್ಯೆಗಳು ಆಗೋದಿಲ್ಲ. ಮೊದಲು ಆದ್ಯತೆ ಮೇರೆಗೆ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋವನ್ನು ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.